ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಏಲಿಯನ್ಗಳಿಗೆ ಮೂರು ಬೆರಳುಗಳು, ಏಲಿಯನ್ಗಳಿಗೆ ಮೂರು ಬೆರಳುಗಳು ಯಾಕೆ ಇರ್ತವೆ, ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನು ತಲುಪಿಸ್ಕೊಡ್ತಾ ಹೋಗ್ತೇವೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಮುಂದೆಯೂ ಕೂಡ ಇದೇ ರೀತಿಯ ವಿಡಿಯೋಗಳು ಬೇಕಿದ್ದರೆ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ನೋಡಿ, ಮೊದಲನೇದಾಗಿ ನೀವು ಎಲ್ಲರೂ ಕೂಡ ನೋಡಿರ್ತೀರ, ಮನುಷ್ಯರಿಗೆ ಐದು ಬೆರಳುಗಳು ಇರ್ತವೆ. ಆದರೆ ಯಾರೂ ಕೂಡ ಗೆಸ್ ಮಾಡಿರಲ್ಲ ಅಥವಾ ಯಾರೂ ಕೂಡ ನೋಡಿರಲ್ಲ ಅಥವಾ ಯಾರಿಗೂ ಕೂಡ ಗೊತ್ತಿರಲ್ಲ ಐದೇ ಬೆರಳುಗಳು ಮನುಷ್ಯನಿಗೆ ಯಾಕಿರ್ತವೆ ಅಂತ. ಇಲ್ಲಿ ಈ ಒಂದು ಪ್ರಶ್ನೆಗೆ ನಿಮಗೆ ಉತ್ತರ ಸಿಗಬೇಕಪ್ಪ ಅಂತ ಅಂದರೆ, ನೀವು ಗೂಗಲಲ್ಲಿ ಎಲ್ಲಾದರೂ ಸರ್ಚ್ ಮಾಡಿದ್ರಪ್ಪ ಅಂತ ಅಂದರೆ ಅಲ್ಲಿ ಬರ್ತಕ್ಕಂತಹ ಉತ್ತರ ಏನಪ್ಪ ಅಂತ ಅಂದರೆ, ಈ ಒಂದು ಎವಲ್ಯೂಷನ್ ಪ್ರಕಾರ, ಎವಲ್ಯೂಷನ್ ಪ್ರಕಾರದಿಂದ ಈ ಒಂದು ಏನು ವರ್ಷಗಳ ಕಾಲದಿಂದ, ಅಂದರೆ ತುಂಬ ವರ್ಷಗಳ ಹಿಂದೆ ಮನುಷ್ಯನ ಕೈಗಳು ಯಾವ ರೀತಿ ಇದ್ವು, ಈಗ ಯಾವ ರೀತಿ ಇದ್ದಾವೆ, ಇದನ್ನು ಎವಲ್ಯೂಷನ್ ಅಂತ ಕರಿತೇವೆ. ಈ ಒಂದು ಎವಲ್ಯೂಷನ್ ಮುಖಾಂತರ ಬ ಟೈಮ್ ಆದಂಗೆ, ಅಂದರೆ ವರ್ಷಗಳು ಕಳೀತಾ ಹೋದಂಗೆ ಈ ಒಂದು ಬೆರಳುಗಳು ಬೆಳ ಈ ಒಂದು ಮೊದಲು ಕರೆಕ್ಟಾಗಿ ನಮ್ಮ ಒಂದು ಕೈ ಚಪ್ಪಟೆ ಆಕಾರದಲ್ಲಿ ಇತ್ತು. ಆ ಒಂದು ಚಪ್ಪಟೆ ಆಕಾರದಲ್ಲಿ ಇರ್ತಕ್ಕಂತಹ ಕೈ ಏನಿದೆ, ಎವಲ್ಯೂಷನ್ ಪ್ರಕಾರ ಅಥವಾ ಈ ಒಂದು ಎವಲ್ಯೂಷನಿಂದ ಕೈ ಇಲ್ಲಿ ಚೇಂಜ್ ಆಗ್ಕೊಳ್ತಾ ಬಂತು. ಚೇಂಜ್ ಆಗ್ತಾ ಆಗ್ತಾ ಈಗ ಐದು ಬೆರಳುಗಳನ್ನು ಈ ಒಂದು ಕೈ ಹೊಂದಿದೆ. ಅದೇ ರೀತಿ ಏಲಿಯನ್ಗಳನ್ನು ಯಾರೂ ಕೂಡ ಇಲ್ಲಿ ಇನ್ನೂ ಕೂಡ ಕಂಡುಹಿಡಿದಿಲ್ಲ. ಆದರೆ ನೀವು ಮೂವೀಸ್ಗಳಲ್ಲಿ ಅಥವಾ ಫಿಲ್ಮ್ಗಳಲ್ಲಿ ನೀವೆಲ್ಲರೂ ಕೂಡ ನೋಡಿರ್ತೀರ, ಏಲಿಯನ್ಗಳಿಗೆ ಮೂರು ಬೆರಳುಗಳು ಇಲ್ಲಿ ಇರ್ತವೆ. ಆದರೆ ಅವೆಲ್ಲವೂ ಕೂಡ ಕಾಲ್ಪನಿಕವಾಗಿರ್ತವೆ. ಯಾರೂ ಕೂಡ ಇನ್ನೂ ಕೂಡ ಏಲಿಯನ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ ಏಲಿಯನ್ಗಳು ಇದ್ದಾವೆ ಅಂತ. ವರ್ಲ್ಡ್ನಲ್ಲೇ ಅಥವಾ ವಿಶ್ವದಲ್ಲಿ ಎಲ್ಲೂ ಕೂಡ ಏಲಿಯನ್ಸ್ ಇದ್ದಾವೆ ಅಂತ ಇನ್ನು ಇನ್ನೂ ಕೂಡ ಇಲ್ಲಿ ಏನು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ. ಅದನ್ನು ಕಾಲ್ಪನಿಕವಾಗಿ ಇಲ್ಲಿ ನಾವು ಗ್ರಹಿಸಿಕೊಂಡು ಎಲ್ಲರೂ ಕೂಡ ಇಲ್ಲಿ ಮೂವೀಸ್ ಅಥವಾ ಏನು ಚಲನಚಿತ್ರಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅದಕ್ಕಾಗಿ ಎಲ್ಲರೂ ಕೂಡ ನೀವು ನೋಡಿರ್ತೀರ, ಏಲಿಯನ್ಗಳಿಗೆ ಆ ಒಂದು ಮೂವೀಸ್ಗಳಲ್ಲಿ ಮೂರು ಬೆರಳುಗಳನ್ನು ತೋರಿಸಿರ್ತಾರೆ. ಅದಕ್ಕಾಗಿ ನೀವು ಕೂಡ ಏಲಿಯನ್ಗಳಿಗೆ ಮೂರು ಬೆರಳುಗಳು ಇರ್ತವೆ ಅಂತ ಅಂದ್ಕೊಂಡಿರ್ತೀರ. ಆದರೆ ಇಲ್ಲಿ ಏಲಿಯನ್ಗಳೇ ಕರೆಕ್ಟಾಗಿ ನಮಗೆ ಇನ್ನೂ ಕೂಡ ಇದಾವಾ ಇಲ್ವಾ ಅನ್ನುವುದು ಗೊತ್ತಿಲ್ಲ, ಅದು ನಿಮಗೆ ಗೊತ್ತಿರಲಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂದರೆ ಅವರು ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮುಂದೆ ತುಂಬ ಇಂಪಾರ್ಟೆಂಟಾಗಿ ಈ ರೀತಿಯಾಗಿ ವಿಡಿಯೋಗಳು ಬರ್ತಾ ಇರ್ತವೆ, ಎಲ್ಲರೂ ಕೂಡ ನೋಡ್ತಾ ಹೋಗಿ.